ನಾಳೆ ಬೆಂಗಳೂರಿಗೆ ಪ್ರಧಾನಿ narendra modi ಅವರು ಭೇಟಿ ಕೊಡಲಿದ್ದಾರೆ. ಪ್ರಧಾನಿ narendra modi ಅವರು ಎರಡು ಸರ್ಕಾರಿ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗಲಿದ್ದಾರೆ. ಹಳದಿ ಮೆಟ್ರೋ ಮಾರ್ಗಕ್ಕೆ ಪ್ರಧಾನಿ narendra modi ಹಸಿರು ನಿಶಾನೆ ತೋರಿಸಲಿದ್ದಾರೆ. ಬೆಂಗಳೂರು ಬೆಳಗಾವಿ ವಂದೇ ಭಾರತ್ ರೈಲಿಗೂ ನಾಳೆ ಗ್ರೀನ್ ಸಿಗ್ನಲ್ ಸಿಗುತ್ತೆ. ಇದೇ ವೇಳೆ ಅಮೃತಸರ ವೈಷ್ಣವಿದೇವಿ ಎಕ್ಸ್ಪ್ರೆಸ್ ರೈಲು, ನಾಗಪುರ ಪುಣೆ ರೈಲು ಸಂಚಾರ ಸೇವೆಗೂ ಕೂಡ ಚಾಲನೆ ಸಿಗುತ್ತೆ. ಅದಾದ ನಂತರ ಹಳದಿ ಮೆಟ್ರೋಗೆ ಪ್ರಧಾನಿ narendra modi ಅವರು ಗ್ರೀನ್ ಸಿಗ್ನಲ್ ನೀಡಲಿದ್ದಾರೆ. ಆರ್ ವಿ ಮೆಟ್ರೋ ಕಾಮಗಾರಿ ಈಗಾಗಲೇ ಮುಗಿದಿದೆ. ಪ್ರಧಾನಿ narendra modi ಅವರು ನಾಳೆ ಆಗಮಿಸಲಿದ್ದಾರೆ. ಇನ್ನು ಬಹುವರ್ಷಗಳ ಒಂದು ಕನಸಾಗಿತ್ತು ಬೆಂಗಳೂರಿಗೆ ಹಳದಿ ಮೆಟ್ರೋ ಮಾರ್ಗ. ಕೊನೆಗೂ ಇದೀಗ ಹಳದಿ ಮೆಟ್ರೋ ಮಾರ್ಗ ಆರಂಭ ಆಗೋದಕ್ಕೆ ಕ್ಷಣಗಣನೆ ಆರಂಭವಾಗ್ತಾ ಇದೆ. ನಾಳೆ ಪ್ರಧಾನಿ narendra modi ಖುದ್ದಾಗಿ ಬೆಂಗಳೂರಿಗೆ ಆಗಮಿಸಿ ಹಸಿರು ನಿಶಾನೆ ತೋರಿಸಲಿದ್ದಾರೆ. ಇದರ ಜೊತೆಗೆ ನಾಗಪುರ ಪುಣೆ ರೈಲು ಸಂಚಾರ, ಆ ಒಂದು ಇನಾಗ್ಯುರೇಷನ್ ಕಾರ್ಯಕ್ರಮ ಕೂಡ ಇದೆ. ಇನ್ನು ಪ್ರಧಾನಿಯವರ ಕಾರ್ಯಕ್ರಮಕ್ಕೆ ಪ್ರತಿಪಕ್ಷ ನಾಯಕರಿಗೆ ಆಹ್ವಾನ ಇಲ್ವಾ ಅನ್ನೋ ಪ್ರಶ್ನೆ ಎದುರಾಗ್ತಾ ಇದೆ. ನಾಳೆ ಮೆಟ್ರೋ ಉದ್ಘಾಟನೆಗೆ r ashok ಅವರು ಅವರನ್ನ ಹೊರಗಿಟ್ಟಿದ್ಯಾಕೆ? ವಿಧಾನಸಭೆ ಪ್ರತಿಪಕ್ಷ ನಾಯಕರಾಗಿರುವಂತಹ r ashok ಅವರಿಗೆ ಆಹ್ವಾನ ಕೊಟ್ಟಿಲ್ಲ. ರಾಜ್ಯದ ಪ್ರಬಲ ಬಿಜೆಪಿ ನಾಯಕರು ಕೂಡ ಆಗಿದ್ದಾರೆ r ashok. ಜೊತೆಗೆ ಬೆಂಗಳೂರಿನ ಪದ್ಮನಾಭ ನಗರ ಶಾಸಕರಾಗಿರುವಂತಹ r ashok ಅವರು ನಾಳೆ ನಡೀತಾ ಇರುವಂತಹ ಕಾರ್ಯಕ್ರಮ, ಈ ಕಾರ್ಯಕ್ರಮಕ್ಕೆ ಅವರು ಬರ್ತಿಲ್ಲ. ಹೀಗಿದ್ರೂ ಕೂಡ r ashok ಅವರಿಗೆ ಆಹ್ವಾನ ಕೊಟ್ಟಿರಲಿಲ್ಲ ಕೊಟ್ಟಿಲ್ಲ ಅನ್ನುವಂತಹ ಮಾತುಗಳು ಕೇಳಿಬರ್ತಾ ಇದೆ. ಪ್ರತಿಪಕ್ಷ ನಾಯಕ r ashok ಅವರಿಗೆ ಆಹ್ವಾನ ಕೊಟ್ಟಿಲ್ವಾ? ಹಾಗಾದರೆ r ashok ಅವರನ್ನ ಹೊರಗಿಟ್ಟಿದ್ ಯಾಕೆ ಅನ್ನೋ ಪ್ರಶ್ನೆ ಕೂಡ ಎದುರಾಗ್ತಾ ಇದೆ. ಪ್ರೋಟೋಕಾಲ್ಗಳನ್ನು ಫಾಲೋ ಮಾಡಬೇಕು. ಶಾಡೋ ಸಿ ಎಂ ಅಂತ ಕರೆಯಲಾಗುತ್ತೆ ಪ್ರತಿಪಕ್ಷದ ನಾಯಕರನ್ನ, ಕರೆಸಲೇಬೇಕು. ಆದರೆ ಪ್ರತಿಪಕ್ಷ ನಾಯಕರು ನಾಳೆ ಭಾಗಿಯಾಗದೇ ಇರೋದಕ್ಕೆ ಸಾಕಷ್ಟು ಪ್ರಶ್ನೆಗಳು ಕೂಡ ಎದುರಾಗ್ತಾ ಇದೆ. ಪ್ರಧಾನಿ modi ಅವರು ಆಗಮಿಸ್ತಾ ಇದ್ದಾರೆ, ರಾಜ್ಯ ಸರ್ಕಾರದ ಮಂತ್ರಿಗಳು ಕೂಡ ಇರ್ತಾರೆ, ಸಿ ಎಂ ಹಾಗೂ ಡಿ ಸಿ ಎಂ ಕೂಡ ಇರ್ತಾರೆ. ಆದರೆ ವಿಪಕ್ಷ ನಾಯಕರಿಗೆ ಆಹ್ವಾನ ಕೊಟ್ಟಿಲ್ಲ ಅನ್ನೋ ಮಾತುಗಳು ಕೇಳಬರ್ತಾ ಇದೆ. ಹಾಗಾದರೆ ಕಾರಣ ಏನು ಅನ್ನುವ ನಿಟ್ಟಿನಲ್ಲೂ ಕೂಡ ಸಾಕಷ್ಟು ಚರ್ಚೆಗಳು ಆಗ್ತಾ ಇದೆ. ವಿಪಕ್ಷ ನಾಯಕರನ್ನ ಈ ಒಂದು ಕಾರ್ಯಕ್ರಮದಿಂದ ಹೊರಗಿಟ್ಟಿದ್ ಯಾಕಪ್ಪ? ಪ್ರೋಟೋಕಾಲ್ ಫಾಲೋ ಮಾಡಬೇಕಾಗಿತ್ತು, ವಿಪಕ್ಷ ನಾಯಕರಿಗೆ ಆಹ್ವಾನ ಕೊಡಬೇಕಾಗಿತ್ತು. ಆದರೆ ಆಹ್ವಾನ ಕೊಡದೇ ಇರೋದಕ್ಕೆ ಕಾರಣ ಏನು ಅನ್ನುವ ನಿಟ್ಟಿನಲ್ಲಿ ಸಾಕಷ್ಟು ಚರ್ಚೆಗಳು ಆಗ್ತಾ ಇದೆ.
ಇನ್ನು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಶಿವಕುಮಾರ್ ಜೋಹಳ್ಳಿ ಮತ್ತಷ್ಟು ಮಾಹಿತಿ ಕೊಡ್ತಾ ಹೋಗ್ತಾರೆ. ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಶಿವಕುಮಾರ್, ಬಹಳಷ್ಟು ವರ್ಷಗಳ ಕನಸು ಈಗ ಬೆಂಗಳೂರಲ್ಲಿ ನನಸಾಗ್ತಾ ಇದೆ. ಬೆಂಗಳೂರಿಗರಿಗೆ ಸಾಕಷ್ಟು ಸಂತಸದ ವಿಚಾರ ಇದೊಂದು ಹಳದಿ ಮೆಟ್ರೋ ಮಾರ್ಗ. ಆದರೆ ವಿಪಕ್ಷ ನಾಯಕರನ್ನ ಹೊರಗಿಟ್ಟಿರುವಂತಹ ವಿಚಾರ ಏನಿದೆ ಕಾರ್ಯಕ್ರಮದಿಂದ, ಅದು ಸಾಕಷ್ಟು ಚರ್ಚೆಗೂ ಕೂಡ ಈಡಾಗ್ತಾ ಇದೆ. ನಾಳಿನ ಕಾರ್ಯಕ್ರಮದ ಪ್ರಾಮುಖ್ಯತೆ, ಇದರ ಜೊತೆಗೆ ವಿಪಕ್ಷ ನಾಯಕರು ಆಗಮಿಸದೇ ಇರೋದಕ್ಕೆ ಕಾರಣ ಏನು, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ. ಇನ್ನು ಶಿಷ್ಟಾಚಾರ ಸರಿಯಾಗಿ ಪಾಲನೆ ಆಗ್ತಿಲ್ಲ ಅನ್ನೋ ಮಾತುಗಳು ಕೇಳಬರ್ತಾ ಇದೆ. ವಿಪಕ್ಷ ನಾಯಕರನ್ನ ಆಹ್ವಾನ ಮಾಡಬೇಕಾಗಿತ್ತು, ಆದರೆ ವಿಪಕ್ಷ ನಾಯಕರನ್ನ ಹೊರಗಿಟ್ಟಿದ್ದು ಯಾಕಪ್ಪ? ಯಾಕಂದ್ರೆ ಅಭಿವೃದ್ಧಿ ಆಗಿರುವಂಥದ್ದೇನಿದೆ, ಈ ಕಾಮಗಾರಿ ಆಗಿರುವಂಥದ್ದು ಕೇವಲ ರಾಜ್ಯ ಸರ್ಕಾರದ ಒಂದು ಅನುದಾನದಲ್ಲಿ ಆಗಿರುವಂಥದ್ದಲ್ಲ, ಕೇಂದ್ರ ಸರ್ಕಾರದ ಅನುದಾನ ಕೂಡ ಇದರಲ್ಲಿ ಇರುತ್ತೆ. ಆದರೆ ವಿಪಕ್ಷ ನಾಯಕರಿಗೆ ಆಹ್ವಾನ ಕೊಡಬೇಕಾಗಿತ್ತು, ಆಹ್ವಾನ ಕೊಟ್ಟಿಲ್ಲ ಅನ್ನೋ ವಿಚಾರ ಒಂದು ಕಡೆ ಆದರೆ, ಮತ್ತೊಂದೆಡೆ ದಕ್ಷಿಣ ಬೆಂಗಳೂರು ಈ ಭಾಗದಲ್ಲಿ ಹಳದಿ ಮೆಟ್ರೋ ಮಾರ್ಗ ಆದಷ್ಟು ಬೇಗ ಆರಂಭ ಆಗಬೇಕು, ಕಾರ್ಯಾರಂಭ ಆಗಬೇಕು ಅನ್ನುವಂಥದ್ದು ಹಲವಾರು ವರ್ಷಗಳ ಒಂದು ಬೇಡಿಕೆ, ಕನಸು ಕೂಡ ಆಗಿತ್ತು. ಟ್ರಾಫಿಕ್ ಒಂದು ಸಮಸ್ಯೆ ತೀವ್ರವಾಗಿ ಕಾಡ್ತಾ ಇತ್ತು ಈ ಭಾಗದಲ್ಲಿ. ಮತ್ತಷ್ಟು ಮಾಹಿತಿ ಕೊಡ್ತಾರೆ ಪ್ರತಿನಿಧಿ ಶಿವಕುಮಾರ್ ಜೋಹಳ್ಳಿ, ಮತ್ತೆ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಶಿವಕುಮಾರ್, ಒಂದೆಡೆ ಹಳದಿ ಮೆಟ್ರೋ ಮಾರ್ಗ ಬೆಂಗಳೂರಿಗೆ ಸಾಕಷ್ಟು ಸಂತಸ, ಮತ್ತೊಂದೆಡೆ ವಿಪಕ್ಷ ನಾಯಕರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇಲ್ಲ ಅನ್ನುವಂತಹ ವಿಚಾರ, ಶಿಷ್ಟಾಚಾರ ಸರಿಯಾಗಿ ಪಾಲನೆ ಆಗ್ತಿಲ್ಲ ಅನ್ನುವಂಥದ್ದು ಕೂಡ ಕೇಳಿಬರ್ತಾ ಇದೆ. ನಾಳಿನ ದಿನ ಬೆಂಗಳೂರಿಗರಿಗೆ ಎಷ್ಟೊಂದು ಮಹತ್ವ, ಇದರ ಜೊತೆಗೆ ವಿಪಕ್ಷ ನಾಯಕರು ಕಾರ್ಯಕ್ರಮದಲ್ಲಿ ಭಾಗಿಯಾಗದೇ ಇರೋದಕ್ಕೆ ಏನೆಲ್ಲ ಚರ್ಚೆಗಳಾಗ್ತಾ ಇದೆ, ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡೋದಾದ್ರೆ.
ಸಂತೋಷ್, ನಾಳೆ ಬೆಂಗಳೂರಿನಲ್ಲಿ ಹಳದಿ ಮೆಟ್ರೋ ಲೈನ್ಗೆ ಪ್ರಧಾನಿ ಮೋದಿಯವರು ಚಾಲನೆಯನ್ನ ಕೊಡ್ತಾ ಇದ್ದಾರೆ. ಇದೇ ಸಂದರ್ಭದಲ್ಲಿ ಸಂಗೊಳ್ಳಿ ರಾಯಣ್ಣ ರೈಲ್ವೆ ನಿಲ್ದಾಣದಲ್ಲಿ ಆ, ವಂದೇ ಭಾರತ್ ರೈಲಿಗೂ ಕೂಡ ಹಸಿರು ನಿಶಾನೆಯನ್ನ ತೋರ್ತಾ ಇದ್ದಾರೆ. ಬೆಳ ಬೆಂಗಳೂರು ಟು ಬೆಳಗಾವಿ ಹಾಗೆ ಇನ್ನೆರಡು ಆ, ದೇಶದ ರೈಲ್ವೆ ಯೋಜ ಚಾಲನೆಯನ್ನ ಕೊಡ್ತಾ ಇದ್ದಾರೆ. ಸೊ ಈ ಒಂದು ಸಂದರ್ಭದಲ್ಲಿ ಇಲ್ಲಿ ಪ್ರತಿಪಕ್ಷ ನಾಯಕರಾಗಿರುವಂತಹ ಅಶೋಕ್ ಅವರಿಗೆ ಆಹ್ವಾನವನ್ನ ಕೊಟ್ಟಿಲ್ಲ ಅನ್ನುವಂತಹ ಆರೋಪಗಳು ಈಗ ಎದುರಾಗ್ತಾ ಇದೆ. ಯಾಕೆಂದ್ರೆ ಬೆಂಗಳೂರಿನಲ್ಲಿ ನಡೀತಾ ಇದೆ ಈ ಒಂದು ಕಾರ್ಯಕ್ರಮ. ಕಾರ್ಯಕ್ರಮ ನಡೀತಾ ಇರುವಂತಹ ಸಂದರ್ಭದಲ್ಲಿ ಇಲ್ಲಿರುವ ಸರ್ಕಾರದ ಮುಖ್ಯಸ್ಥರು ಹಾಗೆ ಸಚಿವರು ಜೊತೆಗೆ ಬೆಂಗಳೂರಿಗೆ ಸಂಬಂಧಪಟ್ಟಂತಹ ಜನಪ್ರತಿನಿಧಿಗಳಿಗೆ ವಾಡಿಕೆಯಂತೆ ಆಹ್ವಾನವನ್ನ ಕೊಡಬೇಕಾಗತ್ತೆ. ಈಗ ಬೆಂಗಳೂರಿನಲ್ಲೇ ಇಪ್ಪತ್ತೆಂಟು ವಿಧಾನಸಭಾ ಕ್ಷೇತ್ರಗಳು ಇರೋದ್ರಿಂದ, ಸೊ ಈ ಬೆಂಗಳೂರು ಮೂರು ಲೋಕಸಭಾ ಕ್ಷೇತ್ರಗಳು ಬರೋದ್ರಿಂದ ಸೊ ಆ ಜನಪ್ರತಿನಿಧಿಗಳಿಗೆ ಯಾವುದೇ ಕಾರ್ಯಕ್ರಮ ಆದರೂ ಕೂಡ ಆಹ್ವಾನವನ್ನ ಕೊಡಲಾಗತ್ತೆ. ಇನ್ವಿಟೇಷನ್ನಲ್ಲಿ ಅಧಿಕೃತವಾಗಿ ಅವ್ರಿಗೆ ಇನ್ವೈಟ್ ಮಾಡಲಾಗತ್ತೆ ನೇ ಹೆಸರುಗಳನ್ನ ಹಾಕಿ. ಆದರೆ ನಾಳೆ ನಡೀತಾ ಇರುವಂತಹ ಈ ಕಾರ್ಯಕ್ರಮಕ್ಕೆ ಅಶೋಕ್ ಅವರ ಹೆಸರು ಇಲ್ಲ. ಹತ್ತು ಜನರಿಗೆ ಮಾತ್ರ ವೇದಿಕೆಯನ್ನು ಹಂಚ್ಕೊಳ್ಳೋದಕ್ಕೆ ಅವಕಾಶವನ್ನು ಮಾಡಿಕೊಡಲಾಗಿದೆ. ಪ್ರಧಾನಿ ಅವರ ಜೊತೆ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗೋದಕ್ಕೆ ಅವಕಾಶವನ್ನು ಮಾಡಲಾಗಿದೆ. ಅದರಲ್ಲಿ ಕೇಂದ್ರ ಸಚಿವರು ಕೂಡ ಇದ್ದಾರೆ. ರಾಜ್ಯವನ್ನ ಪ್ರತಿನಿಧಿಸುವಂತಹ ಕೇಂದ್ರ ಸಚಿವರಾಗಿರುವಂತಹ ಕುಮಾರಸ್ವಾಮಿ ಅವರು, ಶೋಭಾ ಕರಂದ್ಲಾಜೆ, ಹಾಗೆ ವಿ ಸೋಮಣ್ಣ ಅವರು ಕೂಡ ಆಹ್ವಾನ ಇದೆ, ಅವರು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಹಾಗೆ ಕೇಂದ್ರದ ರೈಲ್ವೆ ಸಚಿವರಿಗೆ ಇಲ್ಲಿ ಅವಕಾಶ ಇದೆ. ಅದರ ಜೊತೆಗೆ ರಾಜ್ಯಪಾಲರು, ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಕೂಡ ಇದರಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಜಯನಗರದಲ್ಲಿ ಹಳದಿ ಮೆಟ್ರೋ ಕಾ ಚಾಲ ಯೋಜ ಮೆಟ್ರೋಗೆ ಚಾಲನೆಯನ್ನ ಕೊಡಬೇಕಾಗಿರೋದ್ರಿಂದ ಆ ಸ್ಥಳೀಯ ಶಾಸಕರಾಗಿರುವಂಥ ರಾಮಲಿಂಗಾರೆಡ್ಡಿ ಅವರಿಗೂ ಕೂಡ ಇನ್ವೈಟ್ ಅನ್ನ ಮಾಡಲಾಗಿರುತ್ತೆ. ಆದರೆ ರಾಮಲಿಂಗಾರೆಡ್ಡಿ ಅವರು ಕಾರ್ಯಕ್ರಮಕ್ಕೆ ಬರೋದಿಲ್ಲ ಅನ್ನುವಂಥ ಸಂದೇಶವನ್ನ ಕೊಟ್ಟಿರೋದ್ರಿಂದ ಅವರ ಹೆಸರನ್ನ ಹಾಕಿಲ್ಲ. ಆದ್ರೆ ಆ ಕಾರ್ಯಕ್ರಮಕ್ಕೂ ಕೂಡ ಹೋಗಲ್ಲ ಅಂತೇಳಿ ಈಗಾಗಲೇ ರಾಮಲಿಂಗಾರೆಡ್ಡಿ ಅವರು ಕೂಡ ಹೇಳಿದ್ದಾರೆ.
ಓಕೆ
ಆದ್ರೆ ಜ ಜಯನಗರದ ಬಿ ಟಿ ಎಂ ಲೇಔಟ್ನ ಪಕ್ಕದಲ್ಲೇ ಅಶೋಕ್ ಅವರ ಕ್ಷೇತ್ರ ಕೂಡ ಬರುತ್ತೆ, ಪದ್ಮನಾಭನಗರ ಕ್ಷೇತ್ರ. ಬೆಂಗಳೂರಿನ ಸ್ಥಳೀಯರು ಜೊತೆಗೆ ಬಿಜೆಪಿ ಪಕ್ಷದಲ್ಲಿರುವಂತಹ ಹಿರಿಯ ನಾಯಕರು, ಆದ್ರೆ ಅವರನ್ನ ಯಾಕೆ ಇಲ್ಲಿ ಕಡೆಗಣನೆ ಮಾಡಲಾಗಿದೆ ಅನ್ನುವಂತಹ ಮಾತುಗಳು ಈಗ ಕೇಳಿ ಬರ್ತಾ ಇದೆ. ವಿಜಯೇಂದ್ರ ಅವರ ಹೆಸರನ್ನ ಅಲ್ಲಿ ಸೇರಿಸಲಾಗತ್ತೆ. ಆ ವಿಜಯೇಂದ್ರ ಅವರು ಬೆಂಗಳೂರಿಗೆ ಸಂಬಂಧಪಟ್ಟಂತವರಲ್ಲ, ಅಂದ್ರೆ ಈ ಲಿಮಿಟ್ ಅವರಲ್ಲ, ಶಿಕಾರಿಪುರ ಕ್ಷೇತ್ರವನ್ನ ಪ್ರತಿನಿಧಿಸ್ತಾರೆ, ಅವರು ಶಿವಮೊಗ್ಗದವರು ಅನ್ನುವಂಥದ್ದು ಎಲ್ರಿಗೂ ಕೂಡ ಗೊತ್ತಿದೆ. ಆದ್ರೆ ಇಲ್ಲಿ ಯಾವ ಕಾರಣಕ್ಕೆ ಅವರ ಹೆಸರನ್ನ ಹಾಕಲಾಗಿದೆ ಅನ್ನುವಂತಹ ಪ್ರಶ್ನೆಗಳು ಈಗ ಉದ್ಭವ ಆಗ್ತಾ ಇದೆ. ಪಕ್ಷದ ಕಾರ್ಯಕ್ರಮ ಅಲ್ಲ ಇದು, ಸರ್ಕಾರಿ ಕಾರ್ಯಕ್ರಮ, ಸರ್ಕಾರ ಆಯೋಜನೆ ಮಾಡಿರುವಂತಹ ಕಾರ್ಯಕ್ರಮ.
ಓಕೆ
ಹಾಗಾಗಿ ಇಲ್ಲಿ ಅಶೋಕ್ ಅವರನ್ನ ಬಿಟ್ಟಿರುವಂಥದ್ದು ಈಗ ಸಾಕಷ್ಟು ಅಸಮಾಧಾನಕ್ಕೆ ಗುರಿಯಾಗ್ತಾ ಇದೆ. ಎಲ್ಲೋ ಒಂದು ಕಡೆ ಡಿ ಕೆ ಶಿವಕುಮಾರ್ ಅವರ ಕಡೆ ಕೂಡ ಬೆರಳು ತೋರಿಸುವಂತ ಆಗ್ತಾ ಇದೆ. ವಿಜಯೇಂದ್ರ ಅವರ ಹೆಸರನ್ನ ಅವರು ಇಲ್ಲಿ ಸೇರಿಸಿದ್ರ ಅನ್ನುವಂತಹ ಅನುಮಾನಗಳು ಕೂಡ ಈಗಾಗಲೇ ಅಶೋಕ್ ಅವರ ಕಡೆಯಿಂದ ವ್ಯಕ್ತವಾಗ್ತಾ ಇದೆ ಅನ್ನುವಂಥ ಮಾಹಿತಿಗಳು ಕೂಡ ಸಿಗ್ತಾ ಇದೆ. ಸೊ ಇದು ಮತ್ತಷ್ಟು ಬಿಜೆಪಿ ಪಕ್ಷದಲ್ಲಿ ಅಸಮಾಧಾನಕ್ಕೆ ಗುರಿಯಾಗಬಹುದು. ಸಂತೋಷ್.
ಧನ್ಯವಾದಗಳು ಶಿವಕುಮಾರ್ ನಿಮ್ಮೆಲ್ಲ ಮಾಹಿತಿಗೆ.